ಈಗ ಬಹಳ ವಿಶೇಷವಾಗಿ ಲಪಂಗ್ ರಾಜ ಅವರದ ಒಂದು ಎರಡು ನುಡಿಗಳು ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಬಂತೀಗ ಗಟ್ಟಿ ಚಪ್ಪಾಳೆ ಬಂತು. ಅದಾಗಿಂದ ಬ್ಯಾಕ್ ಟು ಬ್ಯಾಕ್ ಎಲ್ಲರೂ ಆ ನುಡಿಗಳು ಕೇಳಾಕಂತ ಒಂದಿಷ್ಟು ಜನ ಕುತ್ಕೊಂಡ್ವಿ ನಾವು. ಹಾತೊರ್ತಿದ್ವಿ ತಿನ್ನ ವೇದಿಕೆ ಮ್ಯಾಗ ನೋಡೋದೇ ಬೇರೆ, ಈಗ ಆರಾಮಾಗಿ ಕುತ್ಕೊಂಡು ನೋಡೋದೇ ಒಂಥರ ಖುಷಿ ಆಗಿರುತ್ತೆ. ನಿಮ್ ಮೈಕ್ ಕೊಟ್ಟು ಸೆಂಟರ್ ಕೊಡ್ತೀನಿ, ಇಲ್ಲಿ ಬೇಡ.
ಗೋಪಾಲನ ಒಳ್ಳೆ ಚಪ್ಪಾಳಿ ಹೊಡ್ಯಾಕತ್ತೇಳಿ ನೀ. ಹಾಂ, ಈಗ ಹಂಗಾಗಿತ್ತು ರೀ ಸರ್ ಹೇಳ್ದಂಗೆ. ಪೈಲ ಒಂದು 2 ನಿಮಿಷ ಪ್ರಕಾಶ್ ಅವ್ರು ಮಾತಾಡ್ತಾರೆ, ಆಮೇಲೆ ನಾ ಮಾತಾಡ್ತೀನಿ. ಸ್ಥಳೀಯ ಕಲಾವಿದರು ಅವ್ರ ಫಲ ಮಾತಾಡಬೇಕು.
ಅಪರ್ಣ ಜೋಡ್ ಬರ್ರಿ ಮಾತಾಡೋಣ ಅದ್ರಾಗ.
ಮೈಕ್ ಕೊಡ್ರಿ.
ಹಲೋ, ಈಗ ನಮ್ಮ ಪ್ರಕಾಶ್ ಅವ್ರದ್ದು ನಮ್ದು ಒಂದೇ ರೇಂಜ್ ಸರ್. ಏನಾದ್ರಲ್ಲ ನೀವು ನಮಸ್ಕಾರ ರೀ, ದೊಡ್ಡ ಮನೆಗೆ ನಾವು ಇಂಡಿಯಾ ಗೆದ್ದು ಬಿಡ್ತು ಅನ್ನೋದು. ಇವ್ರು ಹಿಂಗಂತಾರ, ನಾವು ಶರಣ್ರಿಪ್ಪ ಅಲ್ಲ ಶಾಣೆ ಮಂದಿಗೆ ಅಂತೇಳಿ ನಾವು ಅಂತೇಳಿ ಟ್ಯೂನ್ ಸ್ವಲ್ಪ ಚೇಂಜ್ ಇರ್ತಾವೆ. ಆದ್ರೆ ಪ್ರಕಾಶ್ ನನಗೆ ಜಾಸ್ತಿ ಫಸ್ಟ್ ವೈರಲ್ ಆದವ್ರು ಅವ್ರು ಬಿಜಾಪುರ್ನಾಗ. ಎಲ್ಲಿ ಹೋದ್ರು ಬಿಜಾಪುರ್ನಾಗ ಈಗ ವೈರಲ್ ಆದವ್ರು ಕೇಳ್ತಾರ, ಭಾಳ ಮಂದಿ ಅಂತಾರ. ಒಂದು ಗೋಳ್ಗುಮ್ಮಟ್ ಕೇಳ್ತಾರ, ಸರ್ ಬಿಜಾಪುರದನ್ರಿ, ಏ ಗೋಳ್ಗುಮ್ಮಟ್ರಿ, ಏ ಆಮೇಲೆ ಪ್ರಕಾಶ ಆರ್ ಕೆ ಅವರು, ಆರ್ ಕೆ ಅವ್ರನ್ನ ಹಾಸ್ಯ ರೂಪದಾಗ ನೋಡ್ತಾರೆ, ನಮ್ಮ ಸ್ವಲ್ಪ ಭಯ ರೂಪದಾಗ ನೋಡ್ತಾರೆ. ಅಟ್ಟೆ ನನ್ನ ಮಗ ಎಲ್ರಿ ಏನು ಮಾಡಿಗಿಡ ಅಂತೇಳಿ. ಅದೊಂದು ಕಟ್ಗೇರಿನ ಬೇರೆ ಐತಿ. ಪ್ರಕಾಶ್ ಅವರು ಬಹಳಷ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ. ಯಾಕಂದ್ರೆ ಅವರ ಯೂಟ್ಯೂಬ್ದಿಂದ ಬಂದಿರತಕ್ಕಂಥ ಹಣವನ್ನು ಅವರು ಪುಟ್ಟರಾಜ್ ಗವಾಯಿಗಳದೊಂದು ಸಂಘ ಮಾಡ್ಯಾರ. ನನಗೆ ಅದೊಂದು ಅಭಿಮಾನ ಐತಿ, ಪುಟ್ಟರಾಜ್ ಗವಾಯಿ ಸಂಘ ಮಾಡ್ಯಾರ. ಆ ಸಂಘದಿಂದ ಈ ಬಹಳಷ್ಟು ಒಂದು ಮೋಟಿವೇಶನ್ ವಿಡಿಯೋಗಳು ಮಾಡ್ತಿರ್ತಾರೆ. ಎಲ್ಲಿ ಉಗುಳ್ಬೇಡ್ರಿಪ್ಪ ಅಂತ ಎಲ್ಲಿ ಹೊಲಸಿರ್ತದೆ ಅಂತಲ್ಲಿ ಒಂದು ಭಾವಚಿತ್ರನ ಪುಟ್ಟರಾಜ್ ಗವಾಯಿಗಳದು, ಯಾವ್ಯಾವ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವ್ರದ್ದು ಎಲ್ಲ ಭಾವಚಿತ್ರ ಹಾಕಿ ಒಂದು ಜನರಿಗೆ ಒಂದು ಒಳ್ಳೆ ದಾರಿಯನ್ನು ತೋರಿಸ್ತಿರ್ತಾರೆ. ಹಾಗೆ ಪ್ರಕಾಶ್ ನಮ್ಮ ಆರ್ ಕೆ ಅವ್ರಿಗೆ ನಮ್ಮ ಎಲ್ಲ ಕಲಾವಿದ್ರ ಸಪೋರ್ಟ್ ಇರಲಿ ಅಂತ ಹೇಳಿ ನೀವು ಒಂದು ಎರಡು ಮಾತು ಮಾತಾಡ್ಬೇಕು. ನಮ್ಮ ಪಲ್ಲವಿ ಗಜೇಂದ್ರಗಢ ಬಂದಿರೋ ಅವ್ರಿಗೂ ಕೂಡ ಧನ್ಯವಾದಗಳು. ಅವರು ಕೂಡ ಆಮೇಲೆ ವೇದಿಕೆ ಮೇಲೆ ಕರಿತೀವಿ.
ಎಲ್ಲರಿಗೂ ನಮಸ್ಕಾರ ರೀ. ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಎದ್ದು ಹೊಂಟಿದ್ದೆ. ಆಪರ್ನ್ಯಾಗ ನಮಗೆ ಸಿಗಿಸ್ಕೊಂಸಿದ್ರು. ಇರಲಿ. ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಇವತ್ತು 111ನೇ ಜಯಂತ್ಯೋತ್ಸವ ಮಾಡತ್ತಾರ. ಈ ಒಂದು ಕಾರ್ಯಕ್ರಮಕ್ಕೆ ಕರೆದ್ರು, ಭಾಳ ಖುಷಿ ಆಯ್ತು. ಮತ್ತು ವೇದಿಕೆ ಮೇಲೆ ಕುಂತು ಕೂರುವಂಥ ವ್ಯಕ್ತಿನ ಏನಲ್ಲ, ಬಟ್ ತೆಳಗ ಕೂತಿದ್ದೆ, ಅಣ್ಣಾರು ಕರೆದ್ರು, ಪ್ರೀತಿಯಿಂದ ಕರೆದ್ರು. ಹಂಗೆ ಒಂದು ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ರು. ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನೋಡ್ರಿ, ನಾವೆಲ್ಲ ಕಲಾವಿದರಾಗೀವಿ, ಬಂದಂಥವ್ರೆಲ್ಲ ದೊಡ್ಡ ದೊಡ್ಡವ್ರು ಕಲಾವಿದರದೀವಿ. ನಾವೆಲ್ಲ ಈಗ ಕಣ್ಣು ಬಿಡಾತೀವಿ. ಆ ಥರದ್ದೇನು ದೊಡ್ಡ ಹೇಳ್ಕೊಳ್ಳೋಂಥದ್ದೇನು ನಾವು ಸಾಧನೆ ಮಾಡಿಲ್ಲ. ಒಂದೇನು ಖುಷಿಪ್ಪ ಅಂದ್ರೆ ಕಲಾವಿದರು ಎಲ್ಲರೂ ಆಗಕ್ಕೆ ಸಾಧ್ಯ ಇಲ್ಲ. ನಾವಾಗಿ ನಾವು ಏನೋ ಹೋದ ಜನ್ಮದ ಒಂದು ಪುಣ್ಯ, ಈ ಜನ್ಮದ ನಾವು ಕಲಾವಿದರಾಗಿ ಹುಟ್ಟಿರ್ತೀವಿ.
ವೇದಿಕೆ ಮುಂದೆ ಸಾವಿರಾರು ಮಂದಿ ಇರ್ತಾರ. ನಾವು ನಮ್ಮ ಸೋಷಿಯಲ್ ಮೀಡಿಯಾದಿಂದ ಲಕ್ಷಾಂತರ ಮಂದಿಗೆ ನಾವು ಒಂದು ನಗಿಸುವಂಥದ್ದು ಒಂದು ಸೇವೆ ಮಾಡ್ತೀವಿ. ನಮ್ಮಲ್ಲೂ ಸಾಕಷ್ಟು ಸಮಸ್ಯೆಗಳಿರ್ತಾವು. ನಮ್ಮ ವಿಡಿಯೋಗಳನ್ನು ನೋಡುವಂಥ ಸಾರ್ವಜನಿಕರು, ಜನಗಳಿಗೆ ಅವ್ರದ್ದೇ ಅಂತ ಸಾಕಷ್ಟು ಕಷ್ಟ ನೋವುಗಳು ಇರ್ತಾವು. ಒಂದು ಕ್ಷಣಕ್ಕೆ ಅವ್ರದ್ದೆಲ್ಲವೂ ಕಷ್ಟ ಮರೆಸುವಂಥ ಶಕ್ತಿ ಯಾರಿಗಾರು ಇತ್ತಂದ್ರೆ ಅದು ಕಲಾವಿದರು ಒಬ್ಬರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕಲಾವಿದರಿಗೆ ಒಳ್ಳೇದಾಗಲಿ, ಎಲ್ಲರಿಗೂ ನಗ್ಸೋನು. ನಮ್ಮೊಳಗೆ ಎಷ್ಟ ನೋವು ಇರಲಿ ಹಿಂಗ ನಗ್ಸ್ಕೋತ ಆರಾಮಾಗಿರೋನು. ಅಜ್ಜಾರು ಹೇಳಿಕೊಟ್ಟಿದ್ದ ಅದ. ಎಲ್ಲರಿಗೂ ಧನ್ಯವಾದಗಳು.
Okay, thank you Prakash Annaji. ನಿಮ್ಮ ಸಾಮಾಜಿಕ ಜಾಲತಾಣಗಳ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿರತಕ್ಕಂಥವ್ರು, ಅವ್ರದೇ ಆದಂಥ ನುಡಿಗಳ ಜೊತೆಗೆ thank you. ಜೋರಾದ ಚಪ್ಪಾಳೆಗಳ ಬಳಿ ನಮ್ಮ ಪ್ರಕಾಶ್ ಆರ್ಕೆ ಅವರಿಗೆ ಅಂತ ಹೇಳ್ತಾ, ನಮ್ಮ ಲಪಂಗ್ ರಾಜ ಅವರು ಬರ್ರಿ, ಪಾರಾಗಕ್ಕೆ ಚಾನ್ಸೇ ಇಲ್ಲ, ಬರ್ರಿ.
ನೇಲ ಪುರ್ಸತ್ ಹಿಡಿ. ಹಲೋ, ಈಗ ಪ್ರಕಾಶ್ ಅವ್ರು ಮಾತಾಡಿದ್ರು. ಈಗ ಮತ್ತೆ ಮಾತ್ನ್ಯಾಗ ಈಗ ಲಿಂಗರಾಜನೂ ಮಾತಾಡ್ತಾರೆ. ಇವರೆಲ್ಲ ಸ್ವಲ್ಪ ಪದ್ಧಶ್ರೀ ಸಾಲ್ಯಾಗ ಗಿಲ್ಯಾಗ ಹೋಗಿ ಸಾಲಿ ಗಿಲಿ ಕಲ್ತ ಅಲ್ಲಿ ಸಾಲಿ ಗ್ಯಾದ್ರಿಂಗ್ ಗಿದ್ರಿಂಗ್ದಾಗ ಎಲ್ಲ ಅಭ್ಯಾಸ ಇರ್ತೈತಿ ಇವ್ರಿಗೆಲ್ಲ. ಲಪಂಗರಾಜ ಹೆಬ್ಬಟ್ಟ ಗುಟ್ಕಾ ತಿನ್ಕೋತ ಅಡ್ಡಾಡ್ದವ. ಇಂಥಲ್ಲಿ ಬಂದು ಮಾತಾಡಪ್ಪ ಅಂದ್ರೆ ನಂದು ಹೌ ಹಾರೋದು. ಮಾತಾಡಂದ್ರೆ ಬೇರೆ 100 ಗಂಟ್ಲೆ ಮಾತಾಡ್ಬೋದು. ಬಟ್ ಬಾಯಿ ತಪ್ಪಿ ಏನಾರ ಏನಂದ್ರೆ ಮೊಬೈಲ್ಗಳು ಚಾಲು ಇರ್ತಾವಣ್ಣ. ಹಾಂ ಹಾಂ, ನಿನ್ನಿದ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಗೋಡಂಬಿ ಕಾಕಾರವ್ರು ತೀರ್ಕೊಂಡ್ರು. ಭಾಳ ಒಳ್ಳೆ ಒಳ್ಳೆ ಕಲಾವಿದ್ರ. ಅವ್ರಿಗೆ ಮಣ್ಣು ಕೊಡಕ್ಕೆ ಹೋದಾಗ ಒಂದು ಮೂಲ್ಯಾಗ ಕೂತಿನ್ಯ. ಅದನ್ನ ಎಷ್ಟು ಚೀಸ್ ಮಾಡ್ಯಾರ ಅಂದ್ರೆ, ಒಂದು ಎಕ್ಸಾಂಪಲ್, ಈ ವೇದಿಕೆಗಳ ಮೇಲೆ ಏನಾರ ಏನಾರ ಮಾತಾಡಬೇಕಾತು, ನಗಬೇಕಾದ್ರೂ, ಎಲ್ಲಾರ ಕೈ ಇಟ್ಟು ಕೆರೆಸ್ಬೇಕಾದ್ರೂ ಅಂಜಿಕೆ ಬರತೈತೆ ನಮ್ಗೆ. ಸಿಕ್ಕಾಪಟ್ಟಿ ಮೊಬೈಲ್ಗಳು ಚಾಲು ಬಿಡ್ತಾವು. ಸೊ ಹೇಳೋ ಉದ್ದೇಶ ಏನಪ್ಪ ಅಂದ್ರೆ, ಗೋಡಂಬಿ ಕಾಕ ಅವ್ರು 3 ಗಂಟೆಗೆ ಮಣ್ಣಾತು, ಮನೆಗೆ ಬಂದು 7 ಗಂಟೆಗೆ ಒಂದು ವಿಡಿಯೋ ಬಿಟ್ಟಾರ್ರಿ. ಗೋಡಂಬಿ ಕಾಕ ಅವ್ರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ, ಲಫಂಗರಾಜ ಅವ್ರು ತುಂಬ ದುಃಖದಲ್ಲಿದ್ದಾರೆ. ಲಫಂಗರಾಜ ಮೊಬೈಲ್ ಹಿಡ್ಕೊಂಡು ಕೂತಾನೆ ಅಲ್ಲಿ. ಕಮೆಂಟ್ ಆಮೇಲೆ ಸುಳ್ಳು ಮಗ ಆರಾಮ್ ಕೂತಾನಂತ ಕಮೆಂಟ್ ಹಾಕ್ಯಾನ ಅಲ್ಲಿ. ಸೊ ಮೀಡಿಯಾದಾಗ ನಾವು ಇದ್ದಾಗ ನಮ್ಮ ಪರಿಸ್ಥಿತಿ ಹಿಂಗಾಗಿ ಬಿಟ್ಟವು, ಭಾಳ ಜಡ ಐತ್ರಿ. ಸೊ ಪ್ರಕಾಶ್ ಅವ್ರು ಹೇಳಿರು, ಕಲಾವಿದ್ರ ನಮ್ದು ಆ್ಯಕ್ಚುಲಿ ಪುಣ್ಯಾನ, ಕಲಾವಿದ್ರ ಲಿಸ್ಟ್ನಾಗ ನಾವು ಬರ್ತೇವಂತ ನಮಗೊಂದು ಪುಣ್ಯಾನ. ಯಾಕಪ್ಪ ಅಂದ್ರೆ ನಮಗೇನು ನಮ್ಮ ಅಜ್ಜಗಳು ಯಾರು ಹೀರೋಗಳಲ್ಲ, ನಮ್ಮ ಅಪ್ಪನ ಹೀರೋಗಳಲ್ಲ, ನಮಗೆ ಆ್ಯಕ್ಟಿಂಗ್ನಿಂದ ಏನು ಸಂಬಂಧ ಸೂತ್ರ ಇಲ್ಲ. ಏನೋ ಮೀಡಿಯಾ ಮುಖಾಂತರ ಸ್ವಲ್ಪ ನಗಸ್ತು ನಗತು ಅಂಥೇಳಿ ಇಲ್ಲಿ ದೊಡ್ಡ ದೊಡ್ಡ ವೇದಿಕೆ ಮೇಲೆ ಅಜ್ಜಾರ ಜಯಂತಿಗೆ ನಮಗೆ ಕರ್ತಾರಂದ್ರೆ ಅದು ನಮ್ಮ ಪುಣ್ಯಾನ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ಸೊ ಎಲ್ಲಾರ್ದು ಒಂದೊಂದು ಬೇರೆ ಬೇರೆ ಕತಿ ಇರ್ತಾವು, ಪ್ರತಿಯೊಬ್ಬ ಕಲಾವಿದನ ಹಿಂದೆ ಬೇರೆ ಬೇರೆ ಕತಿ ಇರ್ತಾವು.
ಈಗ ಪ್ರಕಾಶ್ ಅವ್ರು ಹೇಳ್ರು, ಅವ್ರದ್ದೊಂದು ಸಂಘ ಐತಿ, ಅದರಿಂದ ಕೆಲಸ ಮಾಡ್ತಾರೆ, ಭಾಳ ಖುಷಿ ಅನ್ನಿಸ್ತು. ನಂದು ಪರಿಸ್ಥಿತಿ ಹೆಂಗೈತಿ ಅಂದ್ರೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ಬಿಡ್ತೀನಿ ಗೋಪಾಲಣ್ಣ. ಒಂದು ಕಾರ್ಯಕ್ರಮ ಬುಕ್ ಮಾಡತ್ತೀರಿ ಊರಿನವ್ರ, ಸ್ಪೀಕರ್ ಇಟ್ಟಾರ್ರಿ. ಸ್ಪೀಕರ್ 29 ತಾರೀಕು ನಮ್ಮ ಊರಾಗ ಕಾರ್ಯಕ್ರಮ ಐತಿ, ರಾಜ ಅದ ಊರಿನ ಚೇರ್ಮನ್ ಅಂತಾನ್ರಿ. ಊರಿಗೆ ಗೌಡ್ರ ಬುಕ್ ಮಾಡ್ಕೊರತ್ತ ನಾ ಅನ್ನತನು ಮಾತು ಮಾತಿನ್ಯಾಗ ಜಾಗ ಚೇಂಜ್ ಮಾಡು ಸುದ್ದಿ ಆತ್ರಿ. ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಇಡ್ಬೇಕು, ಗುಡಿಯಾಗ ಇಡ್ಬೇಕು. ಸ್ಪೀಕರ್ ಚಾಲು ಇಟ್ಟು ಅವ್ರು ಚಾಲು ಮಾಡ್ಯಾರ. ನನಗೆ ಡೇಟ್ ಹೇಳ್ರಿ, ನಾ ಹೋಗೋರತ್ತನು ಅವ್ರು ಅಲ್ಲಿ ಚಾಲು ಮಾಡ್ಯಾರ. ಸ್ಪೀಕರ್ ಚಾಲು ಐತಿ. ಗೌಡ್ರ ಅಂತಾರು ಬಸ್ ಸ್ಟ್ಯಾಂಡ್ದಾಗ ಇಡುನು, ಹುಡುಗರು ಅಂತಾರು ಬ್ಯಾಡ ಗುಡಿಯಾಗ ಇಡುನು, ಮಳಿ ಬತ್ತಂದ್ರೆ ಗುಡಿಯಾಗಿರ್ನು. ನಡಕೊಬ್ಬ ಅಂದ ಗುಡಿಯಾಗ ಬ್ಯಾಡ್ರಿ, ಮತ್ತು ಗುಟ್ಕಾ ತಿಂದು ಉಗುಳ್ತಾರ ಹುಡುಗರ. ಒಬ್ಬ ನಡಕ್ಕೆ ಎದ್ದ ಅಂದ, ಹುಡುಗರ ಅಲ್ರಿ ಆ ಲಪಂಗ ಸುಳಿ ಮಗನ ಉಗುಳ್ತಾನ್ರಿ. ಅಂಜಿ ಫೋನ ಕಟ್ ಮಾಡೀನ್ರಿ ನಾ. ಅಡ್ವಾನ್ಸ್ ಹಾಕಿದಂಗೆ ಆತು ನನಗೆ. ಸೊ ಎಲ್ಲಾರ್ದು ಒಂದೊಂದು ಬೇರೆ ಬೇರೆ ರೀತಿ ಇರ್ತೈತಿ. ಸೊ ಕೆಲವೊಂದು ಡೈಲಾಗ್ಗಳಾತು ಅವ್ರದೊಂದು ರೀತಿ ಇರ್ತೈತಿ. ಪ್ರಕಾಶ್ ಅವ್ರ RCB ಬಗ್ಗೆ ಒಂದು ಕೆಲವೊಂದು ಕಂಟೆಂಟ್ಗಳು ಒಂದೊಂದು ದೇವರು ಬೇರೆ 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 ಹಂತಕ್ಕೆ ಅವ್ರವ್ರ ಕಲೆಗಳು ಕೊಟ್ಟಿರ್ತಾನೆ. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ, ಯಾಕಂದ್ರೆ ಕಲಾವಿದ್ರ ಮನಸ್ಸು ಆಕಾಶದಂಗೆ ಇರ್ಬೇಕಣ್ಣ, ಎಲ್ಲರೂ ಅಷ್ಟ. ಸೊ ಅದೇ ಥರ ನಿಂಗರಾಜನವ್ರ ಕೆಲವೊಂದು ವಿಡಿಯೋಗಳು ನಾವು ನೋಡ್ತು, ಸಾಯ್ಲಿ ಕಲ್ತಾವಲ್ಲ ಆದ್ರೂ ಬಟ್ ಏನೋ ಒಂದು ಜೀವಮಾನದಾಗ ಹುಮ್ಮಸ್ಸು ಬರ್ತೈತೆ ನನ್ನ ನಿಂಗರಾಜನ ಮಾತಿಂದ. ಸೊ ಇಷ್ಟೆಲ್ಲ ಕಲಾವಿದ್ರು ಗೊತ್ತಾರ, ನಾ ಲಪಂಗರಾಜನ I don't tell ಅದು ಎಲ್ಲ ಕೇಳಿ ರಗಡಾಗೈತಿ ಮಂದಿಗೆ. ನೀವು ಒಂದು ಎರಡು ಮಾತನ್ನ ಹೇಳಿದಂದ್ರೆ ಬಾ ಬಾ ಅಣ್ಣ ಒಂದು ಎರಡು ಶಕ್ತಿ ಕುಮಾರ್ದೊಂದು ತಿಂಡಿ ಬೇರೆ. ನಾ ತಡಿ ನಿನ್ನ ಸಂಬಂಧ ಹಾಡೇ ಬಿಡ್ತೀನಿ ನೋಡ್ರಿ. ಮೀಡಿಯಾ ಅನ್ನೋದು ಎಷ್ಟು ಹುಚ್ಚುತನ ಐತೆ ನೋಡ್ರಿ. ಶಕ್ತಿ ಕುಮಾರನ ಒಂದು ಎರಡು ಸಲ ಫೋನ್ ಹಚ್ಚಿದ್ದು, ಮೈನ್ ಒಂದು ಜಾನಪದ ಹಾಡ ಬರ್ದಿ ಕೈ ಬಿಡಬೇಡ ಕೈ ಬಿಡಬೇಡ ಅಂತ ಹೇಳಿ ಕೇಳೇನು ಭಾಳ ಚಂದ ಅನಿಸ್ತಂದ್ರು. ಅದಕ್ಕಿಂತ ಮುಂಚೆ RCB ಒಳಗೆ ಒಂದು 4 ಲೈನ್ ಬರ್ದೀನಿ, ನನಗೂ ಗೊತ್ತಾಗಿಲ್ಲ ಏನು ಬರ್ದ್ನಿ ಅಂತ ಹೇಳಿ. ಬಟ್ ಈ ವರ್ಷ ಗಣಪತಿಯಾಗ ಸಿಕ್ಕಾಪಟ್ಟಿ DJ ಮಾಡಿ ಮಾಡಿ ಹಾಡ್ರಿ ಅದನ್ನ ಹರಿದೈತಿ ಪ್ಯಾಂಟ್ ಅಂತ ಹೇಳಿ. ಆ್ಯಕ್ಚುಲಿ ಪ್ಯಾಂಟ್ಗಳು ಹರಿದ ಹೋಗ್ಯಾವ ನಮ್ಮ, ಆದರೂ ನಿಮ್ಮ ಸಂಬಂಧ 4 ಲೈನ್ ಶಕ್ತಿ ಕುಮಾರ ನನ್ನ ಸಂಬಂಧ ಹಾಡಿ ಬಿಡ್ತೀನಿ ಅಂತ ಹಾಡ್ರಿ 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 ಅಂತಾಳ್ರಿ. ಯಾವ ಹೆಂಗಸರ್ದಾಗ ಗಂಡಸರ್ದ ಎರಡು ನಾನು ಹಾಡಿ ಬಿಡ್ತೇನೆ ರೀ. ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ ಸಾಕು ಗೋಕಾಕ ಕರ್ದಂಟ, ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ, ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ. ಅಕ್ಕ ಒಳ್ಳೆ ನಗಾಕತ್ತ ಅವ್ವ ನಾವು ಇಲ್ಲಿ ಸಾಕನ್ ಸಮಾಧಾನ ತಾನ. ಬೇರೆ ಒಂದು ಎರಡು ಮಾಡಿ ಮಾತಾಡಬಾನ.
ಎಲ್ಲರಿಗೂ ನಮಸ್ಕಾರ. ನಾ ಅದ ನಾನು ಕರ್ಯಾತಿದ್ರು ರಾಜು ಅಣ್ಣ, ನನಗೆ ಹೋಗೋಣ ನನಗೆ ಹೋಗೋಣ ಅಂತಿರು. ಮತ್ತು ನಾ ಬಂದು ಬೋರ್ ಹಿಡಿಸ್ತನು, ನೀನ ಬಾ, ನಾ ಸ್ವಲ್ಪ ಎಂಟರ್ಟೈನ್ರ್ ಮಾಡ್ತೇನೆ ನಾಲ್ಕು ಮಂದಿನ ಅಂತೇಳಿ ನಾನು ಒತ್ತಾಯ ಮಾಡೇನಿ ರೀ. ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ಮತ್ತು ಸಭೆಯಲ್ಲಿ ಬಂದಿರುವಂಥ ಎಲ್ರಿಗೂ ನನ್ನ ನಮಸ್ಕಾರಗಳು. ಬಸವಣ್ಣವ್ರನ್ನ ಭೇಟಿಯಾಗಿನೂ ಭಾಳ ದಿನ ಆಗಿತ್ತು, ಇವತ್ತು ಇಲ್ಲಿ ಭೇಟಿಯಾಗುವಂಥ ಸೌಭಾಗ್ಯ ಸಿಕ್ತು. ಹರೀಶ್ ಅಣ್ಣವ್ರನ್ನಂತೂ ಭೇಟಿ ಆಗಿದ್ದಿಲ್ಲ, ಇವತ್ತು ಫಸ್ಟ್ ಟೈಮ್ ಭೇಟಿ ಆದ್ವಿ. ರಾಜು ಅಣ್ಣ, ಬಸು ಮತ್ತು ಉಮಿ ಕ್ಯೂಟಿ ಅಂತೂ ನಮಗೆ ಸಿಗ್ತಾ ಇರ್ತಾರೆ ಯಾವಾಗಲೂ. ನನಗಿದು ವೇದಿಕೆ ಸಿಕ್ತಂದ್ರೆ ಒಂದು ಮಾತು ಹೇಳ್ಬೇಕಂತ ಅನ್ಕೊಳತ್ತಿದ್ದೆ ರೀ. ಈಗ ಒಂದು ಮಾತು ಹೇಳ್ತೀನಿ ಅಷ್ಟೆ. ಈ ಸೋಷಿಯಲ್ ಮೀಡಿಯಾ ಅನ್ನುವಂಥ ಈ ಜನ್ರೇಷನ್ ಒಳಗೆ ನನಗನ್ಸುತ್ತೆ ನಾವ ಮೊದಲನೇ ಪೀಳಿಗೆ, ಒಂದನೇ ಪೀಕ್ ಅಂತಾರೆ ಗೊತ್ತರೆ, ಹಂಗೆ ಒಂದನೇ ಪೀಕ್ ಹುಟ್ಟಿವಿ ನಾವು. ಕೆಲವೊಂದಿಷ್ಟು ವಿಷಯಗಳೊಳಗೆ ನಮ್ಮ ಹಿಂದೆ ಒಬ್ರು ಯಾರೇ ಇದ್ದು, ಈಗ ಸಿಂಗರ್ಗಳಿದ್ರು ಅಥವಾ ಯಾವ್ದಾರ ಒಂದು ಕಲಾವಿದರು, ಈಗ ರಂಗಭೂಮಿ ಕಲಾವಿದರಿಗೆ ಅವ್ರ ಸೀನಿಯರ್ ಜನ್ರೇಷನ್ ಅಂತ ಇರ್ತೈತಿ, ಸಿಂಗರ್ಗಳಿಗೆ ಅವ್ರ ಸೀನಿಯರ್ ಜನ್ರೇಷನ್ ಇರ್ತೈತಿ, ಮತ್ತು ಸಿನಿಮಾದವ್ರಿಗೆ ಒಂದು ಸೀನಿಯರ್ ಜನ್ರೇಷನ್. ನಮಗೆ ಯಾವ ಸೀನಿಯರ್ ಜನ್ರೇಷನ್ ಇಲ್ಲ, ನಾವ ಫಸ್ಟ್ ಜನ್ರೇಷನ್ ಹುಚ್ಚರಂಗೆ ಹೊಂಟು ಬಿಟ್ಟಿವಿ. ಇದ್ರಾಗ ಒಂದು ಸ್ವಲ್ಪ ತಪ್ಪು ತಡೆಗಳು ಏನ್ರೆ ಅದು ಅಂತಾರ ನೋಡುಗರು ಅಥವಾ ಸಮಾಜವನ್ನು ತಿದ್ದಬೇಕು ಅಂತೇಳಿ ತಿದ್ದು ಸ್ಥಾನದಾಗ ನಿಂತವರು ಹೊಟ್ಟೆ ಹಾಕೊಂಡು ಕ್ಷಮಿಸ್ಬೇಕು, ಯಾಕಂದ್ರೆ ಮೊದಲನೇ ಜನ್ರೇಷನ್ ಏನೂ ಗೊತ್ತಿಲ್ಲ. ಇನ್ನೊಂದು ಇದ್ರ ಮ್ಯಾಲ ನಾ ಭಾಳ ಸಲ ಅನ್ಕೋತಿರ್ತೀನಿ ರೀ, ಸರಿನೋ ತಪ್ಪೋ ಗೊತ್ತಿಲ್ಲ. ನಾನು ಪರ್ಟಿಕ್ಯುಲರ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದೊಳಗೆ ಇದ್ದವ್ರು ಲಕ್ಷ ಕೊಟ್ಟು ಕೇಳಿಸ್ಕೊಳ್ಳಿ ಅಂತೇಳಿ ನಾನು ಭಾಳ ಆಸೆ ಪಡ್ತೀನಿ. ಈಗ ಇವ್ರು ವಕೀಲ್ ಸಾಹೇಬ್ರದಾರ, ಅವ್ರಿಗೇನ್ರೆ ಅಂದ್ರೆ ಒಂದು ವಕೀಲರ ಸಂಘ ಅನ್ನೋದೈತಿ, ಪತ್ರಕರ್ತರದಾರ ಅವ್ರಿಗೇನ್ರೆ ಅಂದ್ರೆ ಒಂದು ಪತ್ರಕರ್ತರ ಸಂಘ ಅನ್ನೋದೈತಿ, ಡಾಕ್ಟರ್ ಇದ್ರು ಅವ್ರಿಗೇನ್ರೆ ಅಂದ್ರೆ ಒಂದು ಸಂಘ ಅನ್ನೋದೈತಿ, ಕಲಾವಿದ್ರೊಳಗೂ ಸಂಘಗಳದಾದ್ರೆ ಸೋಷಿಯಲ್ ಮೀಡಿಯಾದವ್ರಿಗೆ ಯಾರು ಇಲ್ರಿ. ಇವಾಗ ಅವನ ಅಕ್ಕನಂತ ಬೇದ್ರೂ ಯಾರೂ ಕೇಳೋರಿಲ್ಲ. ಸೋಷಿಯಲ್ ಮೀಡಿಯಾ ತೆಳಗೆ ಕಮೆಂಟ್ ಒಳಗೆ ಅವಾಗ ಏನು ಬೇಕಾದ ಅನ್ಬೋದು, ಅವಾಗೋಗ್ಬೇಕು ತಾಯಿ ಅದಾಳ, ಅವಾಗೋಗ್ಬೇಕು ತಂಗಿ ಅದಾಳ, ಸಂಬಂಧ ಇಲ್ಲ. ಯಾರು ಕೇಳೋರೇ ಇಲ್ಲದೆ ಇರುವಂಥ ಒಂದು ಯಾವ್ದಾರು ಒಂದು ಪೀಕ್ಪ ಅಂದ್ರೆ ಅದು ಸೋಷಿಯಲ್ ಮೀಡಿಯಾದ ಪೀಕ್. ನಾವೊಬ್ಬ ಕಮ್ಮಿ ಬೇಸ್ಕೊಂಡಿರ್ಬೋದು, ಮತ್ತೊಬ್ಬ ಜಾಸ್ತಿ ಬೇಸ್ಕೊಂಡಿರ್ಬೋದು. ಬೈಸ್ಕೊಂಡವ ನನ್ನ ಅಕ್ಕನೋ ನನ್ನ ತಂಗಿನೋ ನನ್ನ ಅಣ್ಣನೋ ತಮ್ಮನೋ, ಮತ್ತೇನು ಬೇರೆದವ ಅಲ್ಲ. ನಾವು ಅನ್ಕೊಂಡಿವಿ ಹೆಂಗಂದ್ರೆ, ನಾವು ಒಂದೊಂದು ಸಲ ಹೋಗಿ ಕೆಲವೊಂದು ದೊಡ್ಡ ಕಲಾವಿದ್ರ ಮುಂದೆ ಕುಂತಾಗ ಕೆಲವೊಂದಿಷ್ಟು ನಾ ಅಬ್ಸರ್ವ್ ಮಾಡ್ತಿರ್ತೀನಿ ರೀ. ಹೇಳ್ತಿರ್ತಾರೆ, ಒಂದು ಟೈಮ್ನಾಗ ನಾವು ಕ್ಯಾಸೆಟ್ ಒಳಗೆ ಹಾಡಗಳು ಮಾಡ್ತಿದ್ವಪ್ಪ, ನಮ್ಮ ಕ್ಯಾಸೆಟ್ ತೊಗೊಳಕ್ಕೆ ಪಾಳೆ ಹಚ್ಚಿ ಜನ ನಿಲ್ತಿತ್ತು ಅಂತೇಳಿ. ಇವತ್ತಿಗೆ ಆ ಕಲಾವಿದ್ರ ಕ್ಯಾಸೆಟ್ಗಳು ಸೇಲ್ ಆದಿಲ್ಲ. ಎಷ್ಟೋ ಜನ ದೊಡ್ಡ ದೊಡ್ಡ ಕಲಾವಿದ್ರು ಹೇಳ್ತಿರ್ತಾರೆ, ನಮ್ಮ ನಾಟಕಗಳಿದ್ದಾಗ ಸೀಟ್ ಸಿಗ್ತಿದ್ದಿಲ್ಲ ಜನಕ್ಕೆ, ಮಂದಿಗೆ ಬಂದವ್ರಿಗೆ ಗಾಡಿ ಹಚ್ಚಕ್ಕೆ ಜಾಗ ಸಿಗ್ತಿದ್ದಿಲ್ಲ ಅಂತೇಳಿ. ಈ ಆ ಕಲಾವಿದ್ರಿಗೆ ನಾಟಕದೊಳಗೆ ಅವಕಾಶಗಳಿಲ್ಲ. ನಮ್ಮ ಏನು ಲಕ್ಷಗಟ್ಟಲೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರ್ತಾವು, ನಾವು ಒಂದಿನ ಬಗ್ತೀವಿ, ನಮ್ಮದು ಒಂದಿನ ಮುಗಿತೈತಿ. ಅಟ್ರ ಒಳಗೆ ಶಾನ್ಯಾರ ಅದೀವಿ ಅಂದ್ರೆ ಇವತ್ತು ನಾ ಮುಂದದ್ರು ನೀ ಹಿಂದದ್ರು ನನಗೆ 3 ಲಕ್ಷ ಫಾಲೋವರ್ಸ್, ನನಗೆ 1 ಮಿಲಿಯನ್ ಫಾಲೋವರ್ಸ್ ಅನ್ನೋದನ್ನು ಬಿಟ್ಟು ಈ ಟೈಮ್ ಪಾಸಿಗೆ ಯಾರು ಸೋಷಿಯಲ್ ಮೀಡಿಯಾ ಮಾಡತ್ತಾರ ಅವ್ರಿಗೆ ಎಲ್ಲ ಹೇಳ್ತಿರೋದು ನಾನು. ನಾವು ಯಾರು ಹೊಟ್ಟೆ ಪಾಡಿಗೆ ಅಂತ ಮಾಡತ್ತೀವಿ. ಇವತ್ತಿನ ದಿನ ನಾವು ಯಾರದೀವಿ, ನಮ್ದು ಒಬ್ಬರದ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಯ್ತು, ಬಸ್ ಒಂದು ಯೂಟ್ಯೂಬ್ ಚಾನಲ್ ಡಿಲೀಟ್ ಆಯ್ತು, ಇನ್ಸ್ಟಾಗ್ರಾಮ್ ಡಿಲೀಟ್ ಆಯ್ತಾರ, ನಾಳೆ ಬೆಳಗ್ಗೆ ಹೊಟ್ಟೆಗೆ ಅನ್ನನ ತಿನ್ನಕ್ಕಿಲ್ಲ ನಮಗೆ. ಐತ್ಯಾ ನಿಮ್ದು? ಆದ್ರೆ ಐತೆ, ಯಾರ್ದಾದ್ರ ಐತೆ? ನಾವು ಪೂರಕ್ ಪೂರ ಹೆಂಗೆ ಬಂದ್ಬಿಡ್ತೀವಿ ಅಂದ್ರೆ, ನಾವು ಏನು ಮೊದಲು ಒಂದು ಕೆಲಸ ಮಾಡತ್ತೀವಿ, ಆ ಕೆಲಸಕ್ಕಿಂತನೂ ಕೆಳಗೆ ಬಂದ್ಬಿಡ್ತೀವಿ. ಯಾಕಂದ್ರೆ ನಾಚಿಕೆ ಪಡ್ಕೊಳಕ್ಕೆ ಶುರು ಮಾಡ್ತೀವಿ. ಮೊದಲಾದ್ರೆ ಅದು ಯಾವುದೋ ಕೆಲಸ ಮಾಡ್ತಿದ್ವಿ, ನಾ ಫೋಟೋಗ್ರಾಫರ್ ಇದ್ದೆ, ಹೋಗಿ ಕ್ಯಾಮ್ರಾ ಹಿಡ್ಕೊಂಡು ನಿಲ್ತಿದ್ದೆ. ಈಗೆಲ್ಲ ಡಿಲೀಟ್ ಆಗಿಬಿಡ್ತಪ್ಪ ಅಂದ್ರೆ ಅದನ್ನೂ ನಾಚಿಕೆ ಪಡ್ತೇನೆ ನಾನು.
ನಮ್ಮೊಳಗೊಂದು ಒಗ್ಗಟ್ಟು ಆಗಿ ನಾವೆಲ್ಲರೂ ಒಂದಾಗಿ ನಮ್ಮದೇ ಆದಂಥದ್ದು ಒಂದು ಏನೋ ಒಂದು ಮಾಡ್ಕೊಂಡು ಯಾರೋ ಒಬ್ರಿಗೆ ಏನೋ ಒಬ್ರು ಅಂದ್ರೆ ನಾವು ಒಟ್ಟರು ನಿಲ್ಲುನು. ಇವತ್ತು ನನಗೆ ಅಂದಿಲ್ಲ, ನಿನಗೆ ಅಂದಿಲ್ಲಪ್ಪ, ನಾಳೆ ಅಂತಾನ. ಇವತ್ತು ಅವ ಸತ್ತಾನ, ಅವ್ನ ಮನೆಗೆ ಹೋಗಿಲ್ಲಪ್ಪ ಅಂದ್ರೆ ನಾಳೆ ನಾನು ಸಹಿತ ನನ್ನ ಮನೆಗೂ ಅವ್ರ ಮನೆ ಅವ್ರು ಬರಂಗಿಲ್ಲ. ಏನ್ ನಾ ಸಾಯಲ್ಲ ಅಜರಾಮರ ಅದನ್ನ ಇಲ್ಲ, ಸಾಯವ್ರೆ. ನಾನು ಅದ ಹೇಳೋದು ಏನಪ್ಪಾ ಅಂತಂದ್ರೆ, ಇವತ್ತಿನ ದಿನ ಯಾರು ಮುಂದದ್ರಿ ಯಾರು ಹಿಂದದ್ರಿ, ಹಿಂದೆ ಮುಂದೆ ಅನ್ನೋದು ಬಿಟ್ಟು ಯಾರು ಇದನ್ನ ಬದುಕಂತ ನಿಂತ್ಕೊಂಡಿರಿ, ಒಂದ್ಸಲ ಒಟ್ಟರು ಸೇರಿ ಒಂದು ಶಾನ್ಯಾತನ ಯೂಸ್ ಮಾಡ್ಕೊಳ್ಳೋಣ, ಒಟ್ಟರು ಸೇರಿ ಒಂದೊಂದು ಗುಂಪು ಕಟ್ಕೊಳ್ಳೋಣ. ಒಬ್ಬ ಸೋತ ಯಾವಂದೋ ಒಬ್ಬಂದು ಈಗ ಬಸವಣ್ಣಂದು ಒಂದು ಇನ್ಸ್ಟಾಗ್ರಾಮ್ ಹ್ಯಾಕ್ ಆಯ್ತು, ನಾವು ಒಟ್ಟರು ನಿಲ್ಲುನು. ಬಸವಣ್ಣಂದು ಹ್ಯಾಕ್ ಆಗೈತಿ ಬರ್ರಿ ಅವ್ನು ಫಾಲೋ ಮಾಡ್ರಿ ಅಂತ ಒಂದು 50,000 ಫಾಲೋವರ್ಸ್ ಮಾಡಿಕೊಡುವಂತ ಕೆಪಾಸಿಟಿ ಐತಿ, ಅಷ್ಟು ಯೋಗ್ಯತೆ ಇಲ್ಲ ಐತಲ್ಲ, ಅಷ್ಟು ಯೋಗ್ಯತೆ. ಆ ಮನುಷ್ಯ ಮತ್ತೆ ಬದುಕ್ತಾನೆ. ನಂದ ನಾಳೆ ಯೂಟ್ಯೂಬ್ ಡಿಲೀಟ್ ಆಯ್ತು, ನಾ ಬಂದು ಮನೆ ಬಾಗಿಲು ನಿಲ್ತ, ನಾನು ಡಿಲೀಟ್ ಆಗೈತ್ರ ಒಂದು ಹೊಟ್ಟೆ ಪಾಟ್ ನಿಂತೈತೆ ಅಂತೇಳಿ ಬರ್ರಿ ಒಂದೊಂದು ಬೈಟ್ ಕೊಡ್ರಿ, ಅವ್ನು ನಾಳೆ ಬೆಳಗ್ಗೆ ಮತ್ತೆ ಊಟ ಮಾಡಕ್ಕೆ ಶುರು ಮಾಡ್ತಾನೆ. ನಮ್ಮಲ್ಲಿ ಒಗ್ಗಟ್ಟೇ ಇಲ್ಲ. ಯಾವ ಬೇಕಾದ ಅವು ನಕ್ಕನ್ ಬೈಬೋದು, ಯಾವ ಕೇಳಾವಿಲ್ಲ. ನಾ ಸಾಧ್ಯ ಆದ್ರೆ ಹೇಳ್ತೇನೆ, ಈ ಹಿರಿಯರದರು, ಪತ್ರಕರ್ತರದರು, ವಕೀಲರದರು, ದೊಡ್ಡ ದೊಡ್ಡವರದರು, ಇಂಥವ್ರ ಸಲಹೆಗಳನ್ನ ತಗೊಂಡು ನಮ್ಮದು ಒಂದು ಗುಂಪು ಮಾಡ್ಕೊಳ್ಳೋಣ. ನಮ್ಮನ್ನು ಯಾರೇ ಒಬ್ರು ಏನೋ ಒಬ್ರು ಅನ್ಬೇಕು ಮಾಡಬೇಕು ಅಂತಂದ್ರೆ ಒಂದು ಸ್ವಲ್ಪ ಮಟ್ಟಿಗೆ ಬ್ಯಾಡಪ್ಪ ಅನ್ನುವಂಥದ್ದು ಉಳಿಸ್ಕೊಳ್ಳೋಣ. ಯಾಕಂದ್ರೆ ಇವತ್ತಿನ ದಿನ ನಮ್ಮದು ಚಲೋ ನಡೆದಿರ್ಬೋದು, ನಾಳೆ ಹಿಂಗೆ ಇರ್ತೈತಿ ಅನ್ನೋದು ಗ್ಯಾರಂಟಿ ಇಲ್ಲ. ಇದನ್ನ ಅರ್ಥ ಮಾಡ್ಕೋತೀರಿ, ಇದ್ರೊಳಗಿನ ತಿರುಳನ್ ತಿಳ್ಕೊತೀರಿ ಅಂತೇಳಿ ನಾ ಎಲ್ಲರಲ್ಲೂ ಭಾವಿಸ್ತೀನಿ. ಮ್ಯಾಲಿರೋರ್ಗೆ ಅಷ್ಟೇ ಅಲ್ಲ, ನಾನು ಕೆಳಗಿರೋರ್ಗು ಹೇಳತ್ತೀನಿ. ಟೈಮ್ ಪಾಸಿಗೆ ಸೋಷಿಯಲ್ ಮೀಡಿಯಾ ಮಾಡೋರ್ಗೆ ಈ ಮಾತು ಅಲ್ವೇ ಅಲ್ಲ. ಯಾರಿದ್ರ ಜೀವನ ಕಟ್ಕೋಬೇಕನ್ನತ್ತೀರಿ, ಇದ್ರಾಗ ಭಾಳ ಅರ್ಥ ಐತಿ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋರಿ. ಸಾಧ್ಯ ಆದ್ರೆ ನಾವು ಇದನ್ನ ತಿಳ್ಕೊಂಡ್ ಮುಂದೆ ನಡೀನು. ಈ ಮಾತಾಡೋ ಬರದೊಳಗೆ ಏನಾರ ಹೆಚ್ಚು ಕಮ್ಮಿ ಮಾತಾಡಿದ್ರೆ ದಯಮಾಡಿ ಕ್ಷಮಿಸ್ರಿ. ಮತ್ತೊಮ್ಮೆ ನಿಮ್ಮೆಲ್ಲರ ಪಾದಗಳಿಗೂ ಹಣೆ ಹಚ್ಚಿ ನಮಸ್ಕರಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.